ಎಲ್ಲಿ ಎಲ್ಲಿ ಏ ಬರೋಬರ ಐತಿ ಬಸವಣ್ಣ ನಿಂದ.
ಹಲೋ ಅಕ್ಕವ್ರ, ಈ ಮೊಮ್ಮಗ ಕಲಿಸಿ ನಾನ ಹೂಸುಳಿ ಮಗ ಆಗೇನಿ.
ಬಸವಣ್ಣ
ಅಲ್ಲಿ ನನಗ ಸಡ್ ಹೊಡಿತ್ಯ ಮಗನ?
ಅಲ್ಲಿ ನೀವು ಕೈಯರೇ ಕಾಲರೇ ಮುರ್ಕೊಂಡ್ ನನ್ನ ಮಗಳಿಗೆ ಮೂಲಾಗಿರು.
ನಿನ್ನ ಗುರುನು ನಾನು, ಇವನು ಗುರು ನಾನು.
ಯಾರ ಗುರು? ಕರೆ ನೀ ಮನಗಂಡ ಲಗ ಹೊಡಿದ ಬಸವಣ್ಣ, ಇನ್ನೊಮ್ಮೆ ಹೊಡಿ ನೋಡು.
ನನ್ನಂಗ ಹೊಡಿಯನ್ರಿ ಅವಂಗ ಗೋನು ಹತ್ಗಪ್ರಿ. ತಲೆ ಹೊಡ್ಕೋತಕ ಸಮಾಧಾನ ಆಗೋತ್ತು. ನಿಮ್ಮ ಮನ್ಯಾನವ್ರು ನಮ್ಮ ಮನಿಗೆ ಬರ್ಲಿ, ಏನ ಕಂಪ್ಲೇಂಟ್ ಮಾಡ್ಲಿ, ನಾ ಹೋಗಿ ಜೈಲ್ನಾಗ ಬೀಳಿ ಅಂತ ನಿನಗೆ ಸಮಾಧಾನ ಅಕ್ಕ. ಹೊಡ್ಕೋ ತಲೆ ಹೊಡ್ಕೋ. ಮಂಗ್ಯಾ ಕುಣ್ದಾಗ ಹೆಂಗ್ ಕುಡಿತಾರ ನಮ್ಮ ಮಕ್ಕಳು? ಮಂಗ್ಯಾ ನಡ್ಸಾರ.
ಮತ್ತೆ ನೀ ಕಲಿಸಿಪ್ಪ ನೋಡ್ನು, ನೀ ಕೈ ಹಚ್ಚಲ್ದ ಹಂಗ ಲಗ ಹೊಡಿ ಬಸವಣ್ಣ.
ಏ ಇಲ್ಲ ನಾನು ಕಲ್ಸಿಲ್ಲ.
ಇಲ್ಲಿ ಕೂಡಿರುವಂತ ದೈವಕ್ಕ ಬಸವಣ್ಣ ಇನ್ನೊಂದು ಮಾತು ಹಿಂಗ ನೆನಪಿಗೆ ಹಾಕದಲ್ಲ.
ಏನ್ರಿವಾ ಏನ್ ನೆನಪಿಗೆ ಬರ್ತದ್ರಿವಾ?
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರಳು ಕಿತ್ತು ಬಂದಂತೆ,
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರುಳು ಕಿತ್ತು ಮ್ಯಾಗು ಬಂದಂತೆ.
ಅಣ್ಣ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ, ಗಂಡನ ಆಜ್ಞೆ ಒಳಗ ನಡೆಯುವಂತ ಹೆಂಡತಿ ಸತ್ತರೆ ಮನಿ ಒಳಗಿರುವಂತ ನಡುಗಂಬ ಮುರದಂತೆ.
ಹೌದ್ರಿವಾ? ಇದು ಹೆಂಗ ಅಕ್ಕದ್ರಿವಾ? ಹೌದು,
ಅಕಸ್ಮಾತ್ ಆಗಿ ಗಂಡನ ಆಜ್ಞೆಯನ್ನ ಮೀರಿ ನಡೆಯುವಂತ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲಿ ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ.
ಹೆಂಗ ಅಕ್ಕದ್ರಿವ ಇದು? ಹೌದು ಹೌದು ಹೌದ್ರಿಪ್ಪ.
ಇಲ್ಲಿ ಕೂಡಿರುವಂತ ಹೆಣ್ಣು ಮಕ್ಕಳೊಳಗ ಕೈ ಮುಗಿದ ಒಂದು ಮಾತು ಏನ್ ಕೇಳಿದಪ್ಪ ಅಂತ ಕೇಳಿದ್ರ,
ಹೌದು, ಏನ್ ಕೇಳ್ಬೇಕತ್ರಿವಾ?
ಇದೇ ಮಾತು ಒಬ್ಬರಿಗೆ ತಿಳಿದದ, ಇನ್ನೊಬ್ಬರಿಗೆ ತಿಳಿದಿಲ್ಲ.
ಹೌದ್ ಹೌದ್ ಹೌದು.
ಹೆಂಗ ಹೇಳ್ಯಾರ?
ಹೆಂಗ್ ಹೇಳ್ಯಾರಿವ?
ಲಿಂಗದ ಮೇಲೆ ನಿಷ್ಠ ಇಲ್ಲದ ಭಕ್ತ,
ಭಕ್ತ.
ಲಿಂಗದ ಮೇಲೆ ನಿಷ್ಠ ಇಲ್ಲದ ಭಕ್ತ, ಗಂಡನ ಮೇಲೆ ಪ್ರೀತಿ ಇಲ್ಲದ ಹೆಂಡತಿ, ಇದ್ದರೇನು ಶಿವ ಸತ್ತರೇನು ನಮ್ಮ ಕೂಡಲ ಸಂಗಮ ದೇವ.
ಹೌದ್, ಹೆಂಡತಿ. ಹೌದ್ ಹೌದ್ರಿಪ್ಪ.
ಎಲ್ಲ ನನ್ನ ತಾಯಿ ಬಳಗಕ್ಕ ಒಂದ್ ಮಾತು ಏನ್ ಕೇಳುದಪ್ಪ ಅಂತ ಕೇಳಿದ್ರ, ಒಂದ್ ಸಲ ನಮ್ಮ ತಾಯಿ ತಂದೆ ನಮ್ಮ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿರಪ್ಪ ಅಂತ ಕೇಳಿದ್ರ ಅವಾಗ ಹೆಂಗ ತಿಳ್ಕೋಬೇಕಾಗ್ಯದ?
ಹಾ ಹಾ, ಏನ್ ಕೇಳ್ಬೇಕತ್ರಿವ? ಹೌದು, ಹೆಂಗ ತಿಳ್ಕೊಬೇಕಾಗ್ಯದ್ರಿವ?
ಗಂಡನ ಮನಿನೇ ದೇವಾಲಯ, ಅತ್ತಿ ಮಾವನೇ ತಾಯಿ ತಂದಿ, ಗಂಡನೇ ದೇವರತ್ತ ತಿಳ್ಕೊಂಡು ಗಂಡ ಕುಟ್ಟಿರ್ಲಿ, ಕುಂಟಿರ್ಲಿ, ಹುಚ್ಚಿರ್ಲಿ, ಹುಳುಕಿರ್ಲಿ,
ದೇವಾಲಯ, ತಾಯಿ ತಂದೆ ತಿಳ್ಕೊಂಡು, ಹೌದು,
ಬಡು ಇರ್ಲಿ, ಶ್ರೀಮಂತಿರ್ಲಿ,
ಕಡಿಕ ಸುಂಬಳಾರ ಸೋರ್ಲಿ ಗಂಡಗ್ರಿ.
ಯಾರಿಗೆ ಇವತ್ತ ಗಂಡ ಹುಚ್ಚಿರ್ಲಿ ಹುಳುಕಿರ್ಲಿ, ಚೆನ್ನಾಗಿ ಗಂಡನ ಜೋಡಿ ಬಾಳೆ ಮಾಡ್ರಿ.
ಹೌದು.
ದಯವಿಟ್ಟು ಯಾರು ಗಂಡನ ಜೋಡಿ ಜಗಳ ಮಾಡಿ ತವ್ರ ಮನೆಗೆ ಹೋಗ್ಬೇಡಂತ ನಿಮಗ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಅಕ್ಕವ್ರ, ನನ್ನ ತಾಯಿ ಬಳಗಕ್ಕ ಗಂಡನ ಜೋಡ ಜಗಳಾಡಿ ತವ್ರ ಮನೆಗೆ ಬರಬೇಡತ್ತೀರಿ.
ಯಾಕ? ಹೌದು.
ತವ್ರ ಮನೆಗೆ ಯಾಕೆ ಬರಬೇಡತ್ತೀರಿವ ಅವ್ರಿಗೆ?
ಯಾಕಪ್ಪ ಅಂತ ಕೇಳಿದ್ರ, ಇವತ್ತು ತವ್ರ ಮನ್ಯಾಗ ಎಟ್ಟ ಸಿರಿವಂತಿಕೆ ಇದ್ರು ಕೂಡ ಗಂಡನ ಬಾಜು ಕೂತು ಒಂದು ಕಟ್ಟಕ ರೊಟ್ಟಿ ತಿಂದ್ರ ಹೆಣ್ಮಗಳಿಗೆ ಕಿಮ್ಮತ್ತದ ಕರೆ.
ಯಾಕ್ರಿವಾ? ಹೌದು. ಹೌದು ಹೌದು.
ತವ್ರ ಮನ್ಯಾಗ ಬಂಗಾರ ತಾಟ್ನ್ಯಾಗ ಊಟ ಮಾಡಿದ್ರು ಆ ಹೆಣ್ಮಗಳಿಗೆ ಕಿಮ್ಮತ್ ಇಲ್ಲ.
ಇಲ್ರಿಪ್ಪ, ಇಲ್ಲ.
ಯಾಕಂದ್ರ ಇವತ್ತು ಇಲ್ಲಿ ಕೂಡಿರಂತವ್ರು ಎಲ್ಲಾರು ಅನುಭವಿಸ್ತಾರನೆ ಅದಿರಿ.
ಏ ಅದಾರಿಪ್ಪ, ಅದಾರು.
ಈಗ ತವ್ರ ಮನಿ ಹೆಣ್ಮಕ್ಳಿಗೆ ಎಷ್ಟ್ ದಿನ ಆಗುದದ?
ಹೆಂಗಾಗದದ್ರಿವ?
ಒಂದು ದಿನ ಹೋಗುದದ, ಒಂದು ದಿನ ಇರುವುದದ, ಒಂದು ದಿನ ಬರುದದ.
ಅಕ್ಕವ್ರ,
3 ದಿನದ ಸಂತಿ ತವ್ರ ಮನಿ ನಮದ ಅದ ಬಸನ್ನ.
ಅಂದ್ರ ಹೆಣ್ಣು ಮಕ್ಕಳಿಗೆ 3 ದಿನದ ಅದಾರಿಪ್ಪ.
ಹೌದು.
ನೀವು ಹುಚ್ಚದಿರೇನು ಶಾನೆ ಆದ್ರಿ ಅತ್ತನ್ನ.
ಯಾಕ?
ದಿನ ನಿಮಗ್ 15 ದಿನ ತಿಂಗಟ್ಲೆ ನಿಂದ್ರಲೆ ನಿಮ್ಗ್ಯಾರು ಬ್ಯಾಡ ಅಂದಾರನ್ರಿ ಅವ್ರು? ಯಾಕೋ ಮುಂದಕ್ಕೆ ಇವ್ರು ನೀವು ತಿಂಗಳಗಟ್ಲೆ ನಿಂದ್ರಲಿ ನಡಿತೈತೆ ನಮಗ.
ನಾವೆಲ್ಲ ತಿಂಗಳಗಟ್ಲೆ ನಿಂದ್ರವ್ರ ಕರೆ.
ಹೌದು.
ನೀವೇನ ಅನ್ನಗೊಳದಿರಲ್ಲ, ನೀವೆಲ್ಲ ಅನ್ನಗಳು ಕೂಡ್ಸಿ ನಮಗ್ ಏನತ್ತೀರ ಗೊತ್ತೈತೇನು?
ಹಾ ಹಾ. ಏನತ್ರಿವಾ?
ತಂಗಿ ಬಂದ್ ಬಾಳ ದಿನ ಆಗೈತಿ, 4 ಚಪಾತಿ ಮಾಡ್ಕೊ ಪದ್ರಾಗ ಕಟ್ಕೊಂಡ್ ನಡಿ ಬಿಟ್ಟು ಬರ್ತನಂತ ನೀವ ಮಾತಾಡ್ತೀರಿ.
ಹೌದು. ಅಕ್ಕವ್ರ, ನಾವೇನ್ ಅನ್ಬೇಕತ್ತನಲ್ರಿ, ನಮಗೂ ಹಿಂದ್ ರಿಸ್ಕ್ ಇರ್ತತ್ರಿ.
ಯಾಕ? ಮತ್ತ ನೋಡ್ರಿ, ಅನ್ನಗಳ ಹಿಂದ ರಿಸ್ಕ್ ಬಾಳ ಕೆಟ್ಟ ಇರ್ತದ.
ಹೌದು. ಹೌದ್ರಿ, ಹೌದು.
ಇವು ಹೇಳುವಂತ ಮಾತ ಅಟ್ಟೆ ಸತ್ಯ ಮಾತದ.
ಹೌದ್ರಿಪ್ಪ.
ಅದರ ಸಲುವಾಗಿ ದಯವಿಟ್ಟು ಯಾರು ತವ್ರ ಮನೆಗೆ ಬಾಳ ದಿನ ಹೋಗಾಕ್ ಹೋಗ್ಬೇಡ್ರಿ.
ಈಗೇನ್ ಬಸ್ ಫ್ರೀ ಅದಾವ, ದಿನ ಹೋಗಿ ಬರ್ತಾರರಿ.
ಬಸವಣ್ಣ, ಹೆಣ್ಣು ಮಕ್ಕಳಿಗೆ ತವ್ರ ಮನಿ ಎಲ್ಲಿತನ ಆಗತ್ತದ?
ಏನ್ರಿವ? ಎಲ್ಲಿ ತಕರಿವ?
ಹೆಣ್ಣು ಮಕ್ಕಳು ತವ್ರ ಮನಿ ಮೇಲೆ ಎಲ್ಲಿತನ ಪ್ರೀತಿ ಇರ್ತಾರಪ್ಪ ಅಂತ ಕೇಳಿದ್ರ, ಇವತ್ತೊಬ್ಬಕ್ಕಿ ಹೆಣ್ಣು ಮಗಳು ಗಂಡನ ಮನ್ಯಾಗ ಆಸೊತ್ತ ಬ್ಯಾಸೊತ್ತ ತವ್ರ ಮನೆಗೆ ಹೋದಪ್ಪ ಅಂತ ಕೇಳಿದ್ರ, ಬಾಗಲ್ದಾಗ ನಿಂತು ಕರಿತಿರ್ಬೇಕು, ಆ ಮಗಳ ದಾರಿ ನೋಡ್ತಿರ್ಬೇಕು, ಹೋದ ಕೂಡ್ಲೆ ನಮ್ಮದ ಅನುತನು ಕೇಳ್ತಿರ್ಬೇಕು.
ಎಲ್ಲಿ ತಕರಿಪ್ಪ? ಹೌದು. ಹೌದು. ಪಾದ ಕೂಡಲೇ ತುಡುಗಿನ ಗಂಟೆ ಬಿಚ್ಚಿ ಮಗಳ ಕೈಯಾಗ ಕೊಡ್ತಿರ್ಬೇಕು. ಹೌದು.
ಹಂಗ ಇತ್ತಪ್ಪ ಅಂತ ಕೇಳಿದ್ರ ಹೆಣ್ಣಿನ ಜನ್ಮಕ್ಕ ತವ್ರ ಮನಿ ಲೇಸ ಅದ.
ಹೌದು ಹೌದು.
ಎಲ್ಲಿ ತನ ಚಂದದ?
ಎಲ್ಲಿ ತಕರಿಪ್ಪ?
ತಾಯಿ ತಂದಿ ತವ್ರ ಮನ್ಯಾಗ ಬದುಕಿರುತ್ತನ ಅದ ನಮ್ಮ ಮನಿ.
ಹೌದು.
ತಾಯಿ ಸತ್ತ ಮರುದಿನ ಈ ಬಾವಗಳ ಮನಿ ಆಗಿ ಬಿಡುತ್ತದ.
ಅಕ್ಕವ್ರ, ಬಾವ ಇಲ್ರಿ, ಎರಡು ಮಕ್ಕಳದಾವ್, ಹ್ಯಾಂಡ್ರ ಅದಾರ.
ನೀವು ಹೆಂಡ್ರ ಮಾತು ಕೇಳಿದ್ರಿ ಅಂದ್ರ ನೀವು ಬಾವಗಳೇ.
ಹೌದ್, ಏ ಹೌದು ಹೌದು.
ಅದಕ್ಕ ನನ್ನ ತಾಯಿ ಬಳಗಕ್ಕೆ ಒಂದು ಮಾತು ಹೇಳುವುದದ ಬಸಣ್ಣ, ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ, ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ.
ಏನ್ರಿಪ್ಪ? ತವರ? ಹೌದಾ?
ಆ ತಾಯಿ ತೀರದ ಮ್ಯಾಗ ಆ ತವ್ರ ಮನಿ ಒಳಗ ಹೆಣ್ಮಕ್ಕಳಿಗೆ ಏನಿಲ್ಲೋ ಅಧಿಕಾರ, ಏನಿಲ್ಲೋ ಅಧಿಕಾರ.
ಇದು ಈ ಮಾತು ಯಾರ ಮನ್ಸಿಗೆ ಹೋಗಿ ಮುಟ್ತದ್ರಿವ?
ಎಲ್ಲಾ ಹೆಣ್ಣು ಮಕ್ಕಳಿಗೂ ಈ ಮಾತ ಅರ್ಥ ಆಗ್ಲಿಲ್ಲ.
ಇದು ಯಾರಿಗ ಅರ್ಥ ಆಕ್ಕದ್ರಿಪ್ಪ?
ಯಾ ಹೆಣ್ಣು ಮಗಳು ಸಣ್ಣಾಗಿರ್ತಾಗ ತಾಯಿನ ಕಳ್ಕೊಂಡು ಪರದೇಶಿಯಾಗಿ ಬೆಳೆದು ಮುಂದೆ ಮದುವೆಯಾಗಿ ಗಂಡನ ಮನೆಗೆ ಹೋದ ಕಾಲಕ್ಕ ಗಂಡನ ಮನೆಯನ್ನ ಕಷ್ಟ ತಾಳಲಾರ್ದೆ, ಗಂಡನ ಪ್ರೀತಿ ಕಾಣಲಾರ್ದೆ, ಅತ್ತಿ ಮಾವರ ಕಾಟ ತಾಳಲಾರ್ದೆ ಆ ಹೆಣ್ಣು ಮಗಳ ಗಂಡನ ಮನ್ಯಾಗ ಕೂತು ವಿಚಾರ ಮಾಡ್ತಾಳ.
ಬೆಳೆದು ಹೌದಾ? ಹೌದು, ಹಾ ಹಾ ಏನತ್ರಿಪ್ಪ?
ಇವತ್ತು ನನ್ನ ತವ್ರ ಮನಿಯೊಳಗ ನನ್ನ ತಾಯಿ ಸತ್ರ ಏನಾಗ್ಯದ, ನಮ್ಮ ಅಣ್ಣ ತವ್ರ ಮನೆಗೆ ಕರೀಲಿಕ್ಕಂದ್ರ ಏನಾಗ್ಯದ, ನಮ್ಮ ಅಣ್ಣದಾನ, ನಮ್ಮ ಅಣ್ಣನ ಹೆಂಡತದಾಳ, ನಮ್ಮ ಅಣ್ಣನ ಮಕ್ಕಳದಾವ ತಿಳ್ಕೊಂಡು ಅಣ್ಣನ ಮ್ಯಾಲ ಒಂದು ಸಣ್ಣ ನಂಬಿಕೆ ಇಟ್ಟುಕೊಂಡು ಆ ಹೆಣ್ಣು ಮಗಳ ಗಂಡನ ಮನಿ ಬಿಟ್ಟು ಓಡೋಡಿ ಓಡೋಡಿ ತವ್ರ ಮನಿ ಬಾಗಲ್ದಾಗ ಬಂದು ನಿತ್ರ ಅಣ್ಣ ಅಣ್ಣನ ಹೆಂಡತಿ ಆ ಪರದೇಶಿ ಮಗಳನ್ನ ಕರೆದು ಒಂದು ಚರಿಗೆ ನೀರು ಕೊಡಲಿಲ್ಲ, ಬಾ ತಂಗಿ ಒಳಗತ್ತೆ ಒಂದು ಮಾತು ಕರೀಲಿಲ್ಲ.
ಹಾ ಹಾ ಹೌದು ಹೌದು, ಹಾ ಹಾ ಹೌದು ಹೌದು, ತಿಳ್ಕೊಂಡು ಹೌದು. ಅವಾಗ ಎಲ್ಲಿ ನಿಂದಿರ್ತಾಳ್ರಿಪ್ಪ ಹೆಣ್ಣು ಮಗಳು?
ಇಲ್ಲಿ ಕೂಡಿರುವಂತ ಹೆಣ್ಣು ಮಕ್ಕಳೊಳಗ ಯಾರ್ ತಾಯಿನ ಕಳ್ಕೊಂಡು ತವ್ರ ಮನಿ ಒಳಗ ಅಣ್ಣನ ಹೆಂಡ್ರ ಕೈಲೆ ತಮ್ಮನ ಹೆಂಡ್ರ ಕೈಲೆ ಮನಸ್ಸಿಗೆ ನೋವಾಗಂಗ ಮಾತಾಡ್ಸ್ಕೊಂಡಿರಲ್ಲ, ಅವರಿಗೆ ಮಾತ್ರ ತಾಯಿಲ್ಲದ ಪರದೇಶಿತನ ಏನನ್ನೋದ ಅರ್ಥ ಆಕ್ಕದ, ಏನನ್ನೋದ ಅರ್ಥ ಆಕ್ಕದ.
ಹೌದು ಹೌದ್ರಿಪ್ಪ. ಅವಾಗ ಹೆಣ್ಣು ಮಗಳು ಏನ್ ಮಾಡ್ತಾಳ್ರಿಪ್ಪ?
ಅಂತ ಪರದೇಶಿ ಮಗಳು ತವ್ರ ಮನೆ ಅಂಗಳದಾಗ ನಿಂತು ಭಗವಂತಗ ಬೈತಾಳ, ಯಪ್ಪಾ ಭಗವಂತ, ಅಂತ ಪಾಪನ ಏನು ಮಾಡಿನು, ಇನ್ನ ನನಗ ತೀಲಾರು ವಯಸ್ಸೊಳಗ ನನ್ನ ತಾಯಿನ ಕಸಗೊಂಡು ಕಡಿಕೆ ತಾಯಿಲ್ಲದ ಪರದೇಶಿ ಮಗಳಿಗೆ ಗಂಡನ ಮನೆಯಾಗ್ರಿ ಸುಖ ಆದಿತ್ತ ತಿಳ್ಕೊಂಡು ಗಂಡನ ಮನೆಗೆ ಹೋದ್ರ ಗಂಡನ ಪ್ರೀತಿನೂ ನನ್ನಿಂದ ಕಸಗೊಂಡು ಭಗವಂತ.
ನಿತ್ತು ಏನತ್ರಿಪ್ಪ? ಓ ಹಾ ಹಾ ಹೌದು ಹೌದು ಹೌದ್ರಿಪ್ಪ.
ಕಡಿಕ ಅಣ್ಣ ಆಸರಕ್ಕನಂತೇಳಿ ಅಣ್ಣನ ಮನಿ ಬಾಗಲ್ದಾಗ ಬಂದು ನಿತ್ರ ಯಾರು ಕರೆದು ಒಂದು ಚರಿಗೆ ನೀರು ಕೊಡಲ್ದಂತ ಪರಿಸ್ಥಿತಿ ನನಗ ತಂದಿಟ್ಟಿ ಭಗವಂತ.
ಹಾ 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 ಹಾ
ಇನ್ನ ಈ ಹೆಣ್ಣಿನ ಜನ್ಮ ಬದುಕಿರ ಏನ್ ಮಾಡುದದ, ನನ್ನ ನನ್ನ ತಾಯಿ ಮಡಲೊಳಗ ಸೇರಿಸು ಭಗವಂತ ಅಂತೇಳಿ ಭಗವಂತಗ ಬೈತಿದ್ಲು ಅಂತ ಪರದೇಶಿ ಮಗಳು.
ಹೌದು ಹೌದು ಹೌದ್ರಿಪ್ಪ.
ನೋಡ್ರಿ, ನೀವು ನಿಮ್ಮ ತವ್ರ ಮನೆಗೆ ಹೋಗಿರ್ತೀರಿ, ಹೋದ ಕೂಡ್ಲೆ ನಿಮಗ ತಾಯಿ ಮಾರಿ ನೋಡ್ಲಿಲ್ಲ ಅಂದ್ರ ಒಂದ್ ತಾಸು ತಾಯಿ ಎಲ್ಲೋ ಬಜಾರ್ಕ ಹೋಗಿರ್ತಾಳ, ನನ್ನ ಮಗಳು ಬರ್ತಾಳ ಅಂತ ಹೇಳಿ ನಿಮಗ ಸೀರೆ ತರ್ಬೇಕತ್ತೆ ಬಜಾರ್ಕ್ ಹೋಗಿರ್ತಾಳ.
ಹೌದ್ರಿಪ್ಪ. ಹಾ ಹಾ ಹೌದ್ರಿಪ್ಪ. ಹೌದು
ಒಂದ್ ತಾಸು ತಾಯಿ ಕಾಣ್ಲಿಕ್ಕಂದ್ರ ನೀರಾಗಿನ ಮೀನಾ ತೆಗೆದು ಹೊರಗೆ ಬಿಟ್ಟಂಗ ಆಗ್ತದ.
ಹೌದ್ರಿಪ್ಪ. ಹೌದು.
ಇನ್ನು ತಡಿಲಾರ್ದಂತ ಕಷ್ಟ ನೋವುಗಳನ್ನ ಆ ಪರದೇಶ ಮಗಳು ಕೂಗಿ ಕೂಗಿ ಹೇಳ್ಬೇಕಂದ್ರು ಕೇಳಲಾರಂತ ಜಾಗಕ್ಕ ಬರಲಾರ್ದಂತ ಜಾಗಕ್ಕ ತಾಯಿ ಹೋಗ್ಯಾಳ ಅಂತ ಪರದೇಶಿ ಮಗಳು ಯಾರ ಮುಂದೆ ಹೇಳ್ಕೋಬೇಕ್ರಿ?
ಹಾ ಹಾ ಹೌದು ಹೌದ್ರಿಪ್ಪ.
ಅಂತ ಪರದೇಶಿ ಮಗಳ ಅಂಗಳದಾಗ ನಿಂತ ತಾಯಿನ ನೆನೆಸಿ ಹೇಳ್ತಾಳ.
ಏನಂತ್ರಿಪ್ಪ?
ಹೆಂಗ ಕೇಳು.
ಹೇಳ್ರಿವಾ.
ಹಡದವ್ವ ನೀ, ಹಡದವ್ವ ನೀ, ಕರುಳಿನ ಕುಡಿಯ ಮರೆತೋದೆ, ತುತ್ತ ತಿನ್ನಿಸಿ ನೀ ನನ್ನ ಬೆಳೆಸಿ, ಕಣ್ಣೀರ ತರಿಸಿ ಮಾಡಿ ಪರದೇಶಿ ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸಿಂಗ ಬಂತ ಬಿಟ್ಟೋಗಾಕ. ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸಿಂಗ ಬಂತ ಬಿಟ್ಟೋಗಾಕ. ಈ ಸತ್ತ ಸುದ್ದಿ ಕೇಳಿ ಸಿಡಲ ಹೊಡೆದಂಗಾತ ಎದೆಯ. ನೌಕರಿ ಗಂಡ ಎಂದು ಕೊಟ್ಟಾಗಿ ನನ್ನ ದೂರದ ಹೋರಿ. ಮಾತೆಯ ಮಡಿಲಲ್ಲಿ ನೀ ಜನಿಸು ನನ್ನ ಮಾತೆಯ ಮಡಿಲಲ್ಲಿ ನೀ ಜನಿಸು ನನ್ನ ಎಂದು ತಾಯಿಯೋಣ ಸತ್ತರು ಮರೆಯಲು ನಾನೆಲ್ಲ. ಇರೋದು ಎಂದು ತಾಯಿಯೋಣ ಸತ್ತರು ಮರೆಯಲು ನಾನೆಲ್ಲ. ಅದಕ್ಕೆ ಬಸವಣ್ಣ ದಯವಿಟ್ಟು ಯಾಕಪ್ಪ ಅಂತ ಕೇಳಿದ್ರ ಆ ತಾಯಿ ಕಳ್ಳನಂತದು ಬಾಳ ಕೆಟ್ಟಿರ್ತದ.
ಏನ್ರಿವಾ? ಹಾ ಹಾ, ಹೌದ್ರಿಪ್ಪ.
ದಯವಿಟ್ಟು ಇಂಥ ಕೂಡಿದ ಸಭದಾಗ ನಮ್ಮ ಅವ್ವಗೌಡ ಕಣ್ಣಾಗ ನೀರ್ ಹಾಕಬೇಡ್ರಿ. ಯಾಕಪ್ಪ ಕೇಳಿ ಇಲ್ಲಿ ಕೂಡಿರುವಂತ ನಮ್ಮ ಅಣ್ಣತಮ್ಮರಿಗೆ ಒಂದು ಮಾತು ಏನ್ ಹೇಳುದಪ್ಪ ಅಂತ ಕೇಳಿದ್ರ, ನಿಮ್ಮ ಬೆನ್ನಿಲಿ ಹುಟ್ಟಿರುವಂತ ನಿಮ್ಮ ಅಕ್ಕರೇ ಆಗ್ಲಿ ನಿಮ್ಮ ತಂಗಿಯರೇ ಆಗ್ಲಿ, ಗಂಡನ ಮನ್ಯಾಗ ಕಷ್ಟನೇ ಇರ್ಲಿ ಸುಖನೇ ಇರ್ಲಿ, ನಿಮ್ಮ ಮನೆ ಬಾಗಲ್ದಾಗ ಬಂದು ನಿಂತ ಕಾಲಕ್ಕ ಆ ಹೆಣ್ಣು ಮಗಳಿಗೆ ನೀವೇನು ಬಂಗಾರ ಕೊಡ್ಬೇಡ್ರಿ, ಬೆಳ್ಳಿ ಕೊಡ್ಬೇಡ್ರಿ, ರೊಕ್ಕ ಕೊಡ್ಬೇಡ್ರಿ, ರೂಪಾಯಿ ಕೊಡ್ಬೇಡ್ರಿ, ಸೀರೆ ಕೊಡ್ಬೇಡ್ರಿ, ಜಂಪರ್ ಕೊಡ್ಬೇಡ್ರಿ.
ಏನ್ ಹೇಳ್ಬೇಕತ್ರಿಪ್ಪ? ಹೌದು ಹೌದು. ಏನ್ ಮಾಡತ್ರಿಪ್ಪ? ಮತ್ ಏನ್ ಕೂಡತ್ರಿವಾ?
ಆ ತಾಯಿ ಒಬ್ಬ ಪರದೇಶಿ ಮಗಳಿಗೆ ಕರೆದು ಒಂದು ಚರಿಗೆ ನೀರು ಕೊಟ್ಟು ಯಾಕವಾ ತಂಗಿ ಆರಾಮದೆ ಅಂತ ಎರಡೇ ಎರಡು ಅನುತನ ಮಾತು ಕೇಳ್ರಿ. ಸತ್ತು ಸ್ವರ್ಗದಾಗಿರುವಂತ ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗುತ್ತದ ಬಂಧುಗಳೇ, ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗುತ್ತದ. ಅದಕ್ಕೆ ಬಸಣ್ಣ, ನನ್ನ ತಾಯಿ ಕಳ್ಳಂತದು ಹೆಣ್ಮಕ್ಕಳಿಗೆ ಬಹಳ ಹೆಚ್ಚಿನ ಮಹತ್ವದ.
ಹೌದು ಹೌದು ಹೌದು. ಅಕ್ಕವ್ರ, ತಾಯಿನ ಅಳಿಸೇರಿ ಅಂದ್ರ ನಿಮಗ್ ಸುಖ ಆಗಂಗಿಲ್ರಿ, ನಿಮಗ್ ಪಾಪ ಬಾಳ ಹತ್ತದ್ರಿ.
ಯಾಕ ಯಾಕ ಪಾಪ ಹತ್ತಬೇಕಾದ್ರೆ ಅವ್ರು ಹಂಗ ಅಳಂಗಿಲ್ಲ, ಅವ್ರ ಮನಸ್ಸಿಗೆ ಹೋಗಿ ಆ ಮಾತ ಅನುಭವ ಆಗಿರ್ಬೇಕು.
ಹೌದು ಅಕ್ಕವ್ರ, ಅವಾಗ ಅಳಾಕತ್ತಾರನ್ರಿ, ಕಣ್ಣಿಗದು ಉಗುಳಾದು ಹಚ್ಕೊಂಡಾರ ನೋಡ್ರಿ.
ಯಾಕ ಮತ್ತ ನೀ ನನ್ನ ಬಡಿಸಿ ಅದಕ್ಕೀಗ ಕ್ಯಾಲಿ ಮುಗಿಸಿ ನಮ್ಮ ಕಾಕರಿಗೆ ಪಾಳಿ ಹೋಗ್ತದ.
ಹೌದು ಹೌದು. ಹಾ ಹಾ. ಏ ಹೊಕ್ಕದ್ರಿಪ್ಪ ಹೊಕ್ಕದ.
ಮತ್ತ ಮುಂದಾಗ ದೈವ ಯಾವ ರೀತಿ ದಾರಿ ತೋರಿಸ್ತಾರಲ್ಲ ಆ ರೀತಿ ನೋಡಕ್ ಬರ್ತದ.
ಹೌದು, ಓಕೆ ಓಕೆ ಓಕೆ, ಹೇಳ್ರಿ.
ಹೆಂಗ ಕೇಳು. ಅರ್ಬನವಾಡಿ ಗ್ರಾಮಕ್ಕ ಭಕ್ತರ ಬರ್ತಾರ ಗಿರಿಯಿಂದ ಬಂದಂಗ. ತಾವುಳ ಭಕ್ತಿ ತುಂಬಿ ತುಳಕತೈತಿ ಮುತ್ಯಾನ ಪೌರಾಗ.
ಅಂಗನವಾಡಿ ಗ್ರಾಮಕ್ಕ ಭಕ್ತರ ಬರತಾರ ಗಿಳಿ ತಗೊಂಡಂಗ. ಆವುಲ ಭಕ್ತಿ ತುಂಬಿ ತುಳಕತೈತಿ ಬಸ್ಯಾನ ಬೌಲಾಗ. ಹೊರಗಾಗಿ ಮಾಡೋದಾದ ಬರುವರ ಬಾರಿಸಿದಂಗ. ರೊಕ್ಕ ಕೊಟ್ಟಾರ ಸರಿ ರೀ.